ಸಂತ ಶಿಶುನಾಳ ಶರೀಫರು ಹಾಗೂ ಅಬ್ದುಲ್ ಕಲಾಂ ಜಯಂತಿಯನ್ನು ಆಚರಣೆ ಮಾಡುವಂತೆ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷರಾದ ನಂದಿ ಭಾಷಾ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ.
ಇಂದು
ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಟಿಪ್ಪು ಸುಲ್ತಾನ್ ಜಯಂತಿಗೆ ಕಡಿವಾಣವನ್ನ ಹಾಕಿದ್ದು ಸಂತ ಶಿಶುನಾಳ ಶರೀಫ್ ಹಾಗೂ ಅಬ್ದುಲ್ ಕಲಾಂ ಜಯಂತಿಯನ್ನ ಆಚರಣೆಗೆ ಅನುಮೋದನೆಯನ್ನ ಕೊಡಬೇಕು ಅಂತ ಹೇಳಿ ಸಿಎಂ ಅವರಿಗೆ ಮನವಿಯನ್ನ ಮಾಡಿದರು.
ಅಬ್ದುಲ್ ಕಲಾಂ ಫೌಂಡೇಶನ್ ಇಂದು ಈ ದೇಶ ಕಂಡಂತಹ ಮಹಾನ್ ಸಂತ ತನ್ನ ಲೇಖನಗಳ ಮುಖಾಂತರ ಜನಮನ ಗೆದ್ದ ಅಪಾರ ಅಭಿಮಾನಿಗಳು, ಅಪಾರ ಭಕ್ತಾದಿಗಳನ್ನು ಹೊಂದಿರುವಂತಹ ಮಹಾನ್ ಸಂತ ಸಂತ ಶಿಶುನಾಳ ಶರೀಫರ ಜಯಂತಿ. ಹಾಗಾಗಿ ನನ್ನ ಪರವಾಗಿ ಹಾಗೂ ನಮ್ಮ ಸಂಸ್ಥೆ doctor A P J Abdul Kalam ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ಸಂತ ಶಿಶುನಾಳ ಶರೀಫರ ಎಲ್ಲ ಅನುಯಾಯಿಗಳಿಗೆ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ನಮ್ಮ ರಾಜ್ಯದಲ್ಲಿ ಅಧಿಕ ಎಪ್ಪತ್ತು ಲಕ್ಷ ಅಕ್ಕ ಅಧಿಕ ಮತದಾರರು ಮುಸಲ್ಮಾನ್ ಬಾಂಧವರು ಇದ್ದಾರೆ. ಅವ್ರಿಗೆ ಜಯಂತಿ ಅನ್ನೋದು ಒಂದೇ ಒಂದು ಜಯಂತಿ ಇತ್ತು, ಅದು ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಶಹೀದ್ರವರ ಜಯಂತಿ. ಆ ಜಯಂತಿ ವಿವಾದಗಳಿಂದ, ಬೇರೆ ಬೇರೆ ಕಾರಣಗಳಿಂದ, ಬೇರೆ ಬೇರೆ ಪಕ್ಷದವರು ವಿರೋಧ ಮಾಡಿದ್ರು ಅಂತ ಹೇಳ್ಬಿಟ್ಟು ಸರ್ಕಾರನೇ ಆಚರಣೆ ಮಾಡಿದಂತಹ ಜಯಂತಿಯನ್ನು ಸರ್ಕಾರನೇ ರದ್ದು ಮಾಡ್ತು. ಆದರೂ ಕೂಡ ನಾವು ಅಲ್ಪಸಂಖ್ಯಾತರು ಸುಮ್ಮನೆ ಇದ್ವಿ. ನಾನು ಮೊನ್ನೆಯಷ್ಟೇ ಕಳೆದ ಗಾಂಧಿ ಜಯಂತಿಯಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರಿಗೆ, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟೆ. ಅದು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಬೇಕು ಅಂತೇಳ್ಬಿಟ್ಟು ಹೇಳಿ, ನಮಗೆ ಈ ಅಲ್ಪಸಂಖ್ಯಾತರಿಗೆ ಜಯಂತಿ ಅನ್ನೋದು ಯಾವುದೂ ಇಲ್ಲ, ನೀವು ಟಿಪ್ಪು ಸುಲ್ತಾನ್ ಜಯಂತಿ ಮಾಡೋದು ವಿರೋಧ ಅಂತ ರಾಜ್ಯದಲ್ಲಿ ಅಶಾಂತಿ ಉಂಟಾಗುತ್ತೆ ಅಂತೇಳ್ಬಿಟ್ಟು ಭಾವಿಸಿ ರದ್ದು ಮಾಡಿದ್ದೀರಾ. ನಮಗೆ ಸಂತ ಶಿಶುನಾಳ ಶರೀಫರ ಜಯಂತಿ ಅಥವಾ ಈ ದೇಶದ ಮಾಜಿ ಪ್ರಧಾನಿ ಮಿಸೈಲ್ ಮ್ಯಾನ್ ಅಂತ ಪ್ರಖ್ಯಾತಿ ಪಡೆದಿರುವಂತಹ doctor A P J Abdul Kalam ಸಾಹೇಬ್ರ ಜಯಂತಿಯನ್ನಾದರೂ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಯಾವುದಾದ್ರೂ ಒಂದು ವೃತ್ತಕ್ಕೆ ನಮ್ಮ ಅಬ್ದುಲ್ ಕಲಾಂ ಸಾಹೇಬ್ರದ್ದು ಇಲ್ಲ ಅಂದರೆ ಸಂತ ಶಿಶುನಾಳ ಶರೀಫ್ರದ್ದು ಒಂದು ಜಯಂತಿ ಅವರ ಒಂದು ಹೆಸರಿಡಬೇಕು ಅಂತೇಳ್ಬಿಟ್ಟು ನಾನು ಹಲವಾರು ಬಾರಿ ನಮ್ಮ ಶಾಸಕರಿಗೆ ಮನವಿ ಕೊಟ್ಟೆ. ಆದರೂ ಕೂಡ ಇದನ್ನು ಪರಿಗಣನೆಗೆ ನಮ್ಮ ಶಾಸಕರು ಆಗಲಿ ನಮ್ಮ ಸಚಿವರುಗಳಾಗಲಿ ತಗೊಂಡಿಲ್ಲ ಅಂತೇಳ್ಬಿಟ್ಟು ನಮಗೆ ಬೇಸರ ಆಗ್ತಾ ಇದೆ. ದಯವಿಟ್ಟು ಅಲ್ಪಸಂಖ್ಯಾತರು ಯಾವಾಗ ನೋಡಿದ್ರು, ಯಾವುದೇ ಒಂದು ಪಕ್ಷದವ್ರು ನೋಡಿದ್ರು ಅವರು ಕಾಂಗ್ರೆಸ್ ಪರ ಕಾಂಗ್ರೆಸ್ ಪರ ಅಂತೇಳ್ಬಿಟ್ಟು ಹೇಳ್ತಾರೆ. ನಿಮಗೆ ಒಗ್ಗಟ್ಟಾಗಿ ಮತ ಚಲಾಯಿಸಿ ರಾಜ್ಯದಲ್ಲಿ ಸ್ಪಷ್ಟ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ದಯವಿಟ್ಟು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಇಂದು ಈ ದೇಶ ಕಂಡಂತಹ ಮಹಾನ್ ಸಂತ ತನ್ನ ಲೇಖನಗಳ ಮುಖಾಂತರ ಜನಮನ ಗೆದ್ದ ಅಪಾರ ಅಭಿಮಾನಿಗಳು, ಅಪಾರ ಭಕ್ತಾದಿಗಳನ್ನು ಹೊಂದಿರುವಂತಹ ಮಹಾನ್ ಸಂತ.